ಈಗ ಕಳೆದ 2 ತಿಂಗಳ ನಾನು ದವಾಖಾನೆ ಇದ್ದರೂ ಕೂಡ ನಾನು ಸಮಯ ಸಿಕ್ಕಾಗೆಲ್ಲ ಸಂಜೀವಣ್ಣವ್ರ ಜೊತೆಗೆ, ರಾಜೇಗೌಡರ ಜೊತೆಗೆ, ಮೈದುನರ ಜೊತೆಗೆ, ನಮ್ಮ ಎಲ್ಲ ನಾಯಕರ ಜೊತೆಗೆಲ್ಲ ಮಾತನಾಡ್ಕೊತ ಇದ್ದೆ. ಇದ್ದು ಸರ್ಕಾರದಿಂದ ಏನೇನು ಬರಬೇಕಾಗಿತ್ತು, rudrappa lamani ಏನು ಕೆಲಸ ಮಾಡಲಿಲ್ಲ ಅಂತ ಈ ಕ್ಷೇತ್ರದ ಜನರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ ಮತ್ತು ಮಂಜೂರಾತಿನೂ ಕೂಡ ಮಾಡಿಸ್ಕೊಂಡು ಬಂದಿದ್ದೀವಿ. ಅವೆಲ್ಲ ಕೆಲಸಗಳು ಕೂಡ ಈಗ ಪ್ರಾರಂಭದ ಹಂತದಲ್ಲಿದೆ, ಪೂಜೆ ಮಾಡೋ ಹಂತದಲ್ಲಿದೆ, ಕೆಲವು ಉದ್ಘಾಟನೆ ಮಾಡೋ ಹಂತದಲ್ಲಿದೆ. ಅದರ ಒಂದು ಸವಿಸ್ತಾರವಾದ ವಿವರಣೆಯನ್ನು ತಮಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ ಕರೆದಿದ್ದೇನೆ. ಮತ್ತು ನಾನು ಹುಷಾರಿಲ್ಲದಂಥ ಸಂದರ್ಭದಲ್ಲಿ ಕೆಲವು ಸಹಜವಾಗಿ ಆರಾಮಿಲ್ಲ, ಆಕ್ಸಿಡೆಂಟು ಮೇಜರ್ ಆಗಿದೆ ಅನ್ನೋತ್ತಿಗೆ ಅದು ಇದು ಊಹಾಪೋಹಗಳು ಆಗಿದ್ದು, ದೇವರು ದೊಡ್ಡವನಲ್ಲ, ಕಾಯನ್ಕಿಂತ ಕೊಲ್ಲನ್ಕಿಂತ ಕಾಯನ್ ದೊಡ್ಡವನು ಅನ್ನೋಂಗೆ ನಾನು ಬದುಕಿ ಬಂದಿದ್ದೇನೆ. ಹಾಗಾಗಿ ನಾನು ಏನು ಕೆಲಸ ಮಾಡಿದ್ದೇನೆ ಅನ್ನೋದ್ರ ಜೊತೆಗೆ ನಾಳೆ ವಿಜಯನಗರ ಹೊಸಪೇಟೆಯಲ್ಲಿ ಒಂದು 2 ವರ್ಷದ ಸಾಧನಾ ಸಮಾವೇಶ ಕೂಡ ನಡೆದಿದೆ. ಅದಕ್ಕೆ ಒಂಚೂರು ಎರಡೇ ಎರಡು ಲೈನ್ಗಳನ್ನು ಹೇಳ್ತೀನಿ. ಅಲ್ಲಿ ನಮ್ಮ ಒಂದು ಸರ್ಕಾರ ಕಳೆದ 2 ವರ್ಷಗಳಲ್ಲಿ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಭಾಳಷ್ಟು ಕೆಲಸ ಮಾಡಿದೆ ಅನ್ನೋದನ್ನು ನಾನು ಮತ್ತೊಂದು ಸಲ ಹೇಳೋದಿಲ್ಲ. ಆ ಒಂದು ವಿಚಾರದಲ್ಲಿ ಬರೀ ಅಷ್ಟೇ ಕೆಲಸ ಮಾಡಿದರೆ ಸಾಲದು, ಇನ್ನು ಉಳಿದಂಥ ಕಂದಾಯ ಗ್ರಾಮಗಳನ್ನು ಮಾಡಬೇಕು, ಅವ್ರಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು ಅನ್ನೋ ನನ್ನ ಕನಸು ಕೂಡ ಭಾಳ ದಿವಸದಿಂದ ಇತ್ತು. ನಾನು ಹಿಂದಿನ ಸಲ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ತಾಂಡಗಳಿಗೆ, ಹಾಡಿ ಹಟ್ಟಿಗಳಿಗೆ ಹಕ್ಕುಪತ್ರ ಕೊಡಬೇಕು ಮತ್ತು ವಾಸಿಸುವನೇ ಮನೆಯ ಒಡೆಯ, ಯಾರು ಉಳುವವನೇ ಭೂಮಿಯ ಒಡೆಯ ಅಂತ ಕಾನೂನನ್ನು ತಂದಿದ್ದು, ಆ ರೀತಿಯಾಗಿ ಅದೇ ಮಾದರಿಯಲ್ಲಿ ಯಾರು ಅದು ಅರಣ್ಯ ಜಮೀನು ಇರ್ಬೋದು, ಅದು ಕಂದಾಯ ಜಮೀನು ಇರ್ಬೋದು, ಅಥವಾ ಸರ್ಕಾರದ ಬೇರೆ ಬೇರೆ ವಿವಿಧ ರೀತಿಯ ಜಮೀನುಗಳಿರ್ಬೋದು, ಅಲ್ಲಿ ಯಾರು ಭಾಳ ವರ್ಷಗಳಿಂದ ವಾಸವಾಗಿದ್ದಾರೆ ಅವರಿಗೆ ಪಟ್ಟ ಕೊಡಬೇಕು ಅಂತ ಹೇಳಿ ನಾನು ಹಿಂದಿನ ಸಲ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಮಾಡಿಸಿ ಕಾನೂನು ಕೂಡ ಆಗಿದೆ. ಅದರ ಉಪಯೋಗವನ್ನು ನಾವು ಇವಾಗ ತಗೋಬೇಕಾಗಿದೆ. ನಮ್ಮ ಕಂದಾಯ ಸಚಿವರು ಭಾಳಷ್ಟು ಪ್ರಯತ್ನವನ್ನು ಮಾಡಿ ಅವರಿಗೆಲ್ಲ ಕಂದಾಯ ಪಟ್ಟ ಕೊಡ್ತಕ್ಕಂಥ ಕೆಲಸವನ್ನು ಡಿಪಾರ್ಟ್ಮೆಂಟ್ನವರಿಗೆ ಭಾಳ ಒಂದು ಸ್ಪರ್ಶದ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಾಳೆ ನಡೀತಕ್ಕಂಥ ಒಂದು ಸಮಾವೇಶದಲ್ಲಿ, ಸಾಧನಾ ಸಮಾವೇಶದಲ್ಲಿ 1 ಲಕ್ಷ ಕುಟುಂಬಗಳಿಗೆ ಕಂದಾಯ ಇಲಾಖೆಯಿಂದ ಇವತ್ತು ನಾವು ಹೊಸಪೇಟೆಯಲ್ಲಿ ಪಟ್ಟ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದರ ಜೊತೆಗೆ ಹಾವೇರಿ ತಾಲೂಕಿನಿಂದ ಒಟ್ಟು 20 ಬಸ್ಗಳು ಬಿಡ್ತೇವೆ. ಅಲ್ಲಿ 913 ಫಲಾನುಭವಿಗಳು ಹೋಗ್ತಾರೆ. ಅವರಿಗೆ PDOಗಳನ್ನು, VAಗಳನ್ನು, ಆಶಾ ಕಾರ್ಯಕರ್ತರನ್ನು ನೇಮಿಸಿ ಅವರಿಗೆ ಹೋಗಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಅಲ್ಲಿ ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದನ್ನು ನಿಮಗೆ ಇದನ್ನು ಕೊಟ್ಟು ಬಿಡ್ತೇನೆ, ಲಿಸ್ಟ ಕೊಟ್ಟು ಬಿಡ್ತೇನೆ, ಅದರಲ್ಲೆಲ್ಲ ಯಾವಾಗ.
ಸರ್ ದಯವಿಟ್ಟು ಅದು ಸರ್ ಅದು ಪ್ರಿಂಟ್ ಕೊಡಿ, ಜಾಸ್ತಿ ನೀವು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಹಾಂ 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 ಸಾಕು ಸಾಕು, ಎಸ್ ಎಸ್ ಎಸ್, ಇದನ್ನೆಲ್ಲ ನಿಮಗೆ ಕೊಡ್ತೀನಿ.
ಸಾಕು, ಅಷ್ಟು ಸಾಕು. ಮತ್ತೆ ಬೇರೆ ಓದೋದು ಬೇಡ, ಓದೋದು ಬೇಡ ಸರ್, ಸಾಕು.
ಅದ್ರ ಜೊತೆಗೆ ಗ್ರಾಮೀಣ ರಸ್ತೆಗಳನ್ನು ಭಾಳ ಹಾಳಾಗಿದ್ದವು. ಈಗಾಗಲೇ ನಾನು ಕಳೆದ ಬಾರಿ 20 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದೆ. ಅದರ ಪೈಕಿ ಈಗಾಗಲೇ ಕೆಲವು ರಸ್ತೆಗಳು ಪೂರ್ಣ ಮುಗಿದಿದೆ. ಇನ್ನು ಕೆಲವು ರಸ್ತೆಗಳನ್ನು ಬದಲಾವಣೆ ಮಾಡಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈಗ 10 ಕೋಟಿ ರೂಪಾಯಿಗಳನ್ನು ಮತ್ತೆ ಮಂಜೂರು ಮಾಡಿಸಿ ಈಗ ತಂದಿದ್ದೀವಿ. ಆ ರಸ್ತೆಗಳ ವಿವರಗಳನ್ನು ಕೂಡ ತಮಗೆ ಇದನ್ನು ಕೊಟ್ಟು ಬಿಡ್ತೀನಿ, ಮಾಹಿತಿ ಕೊಟ್ಬಿಡ್ತೇನೆ. ಆಮೇಲೆ ನಿಮಗೆ ಗೊತ್ತಿದ್ದಾಗ, ನನಗೂ ಗೊತ್ತಿದ್ದಾಗ, ನಾನು ಶಾಸಕನಾಗಿ ಮೊದಲನೇ ಬಾರಿ ಬಂದಂಥ ಸಂದರ್ಭದಲ್ಲಿ ಭಾಳ ಜನ ವಿದ್ಯಾರ್ಥಿಗಳು ಹಾಸ್ಟೆಲ್ ಸಲುವಾಗಿ ನನ್ನ ಹತ್ರ ಬರ್ತಾಯಿದ್ರು. ಕಳೆದ ಬಾರಿ ನಾವು ಸುಮಾರು ಜಿಲ್ಲೆಗೆ 2 ಹಾಸ್ಟೆಲು, 3 ಹಾಸ್ಟೆಲ್ಗಳನ್ನು ಮಂಜೂರು ಮಾಡಿಸಿದ್ವಿ. ಈ ಸಾರಿನೂ ಕೂಡ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನಗರದಲ್ಲಿ ಒಟ್ಟು 3 ಹಾಸ್ಟೆಲ್ಗಳನ್ನು ತಂದಿದ್ದೀವಿ. ಆ 3 ಹಾಸ್ಟೆಲ್ಗಳಿಗೆ 12 ಕೋಟಿ ರೂಪಾಯಿ ರೊಕ್ಕ ಮಂಜೂರಾಗಿದೆ. ಅದರಲ್ಲಿ ಮೆಟ್ರಿಕ್ ನಂತರದ ಬಾಲಕರ ಒಂದು ಹಾಸ್ಟೆಲು ಮತ್ತು 2 ಹಾಸ್ಟೆಲು ಬಾಲಕಿಯರಿಗೆ, ಒಟ್ಟು 3 ಹಾಸ್ಟೆಲ್ಗಳನ್ನು ಭೂಮಿ ಪೂಜೆ ಮಾಡಬೇಕಾಗಿದೆ. ಆಮೇಲೆ ಹಾವೇರಿ ತಾಲೂಕು ಕರ್ಜಗಿ ಒಳಗೆ ಒಂದು ನೂತನವಾದಂಥ ರೈತ ಸಂಪರ್ಕ ಕೇಂದ್ರದ ಅವಶ್ಯಕತೆ ಇತ್ತು. ಅದು ಹಿಂದಿನ ಸಾರಿ ನಾನಿದ್ದಾಗ ಪೂಜೆ ಮಾಡಿದ್ದೆ, ಅದು ಈಗ ಮುಗಿದಿದೆ. ಸುಮಾರು 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅದನ್ನು ಆ ಒಂದು ಓಪನ್ ಮಾಡ್ತಕ್ಕಂಥದ್ದಿದೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ 6.5 ಕೋಟಿ ಒಂದು ಕೆಲಸ ಪೂರ್ಣಗೊಂಡಿದೆ, ಅದನ್ನು ಮುಗಿಸಬೇಕಾಗಿದೆ. ಪರಿಶಿಷ್ಟ ವರ್ಗಗಳ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಇದು ಪೂರ್ಣಗೊಂಡಿದೆ. ಇದನ್ನು ಕೆಲಸ ಈಗ ಉದ್ಘಾಟನೆ ಮಾಡಬೇಕು. ಸುಮಾರು ಇದು 18 ಕೋಟಿ ರೂಪಾಯಿ ಅಪ್ಪೂರಲ್ಲಿ ಕೆಲಸ ಇದನ್ನು ಮಾಡ್ತಾಯಿದ್ದೇವೆ. ಆಮೇಲೆ ಸ್ಥಳೀಯವಾಗಿ ಒಂದು ಲೆಕ್ಕ ಪರಿಶೋಧನಾ ಸರ್ಕಲ್ ಮಾಡಿದ್ದೇವೆ, ಅದಕ್ಕೆ 1 ಕೋಟಿ ರೂಪಾಯಿ, ಅದು ಕಾಮಗಾರಿ ಮುಗಿದಿದೆ, ಅದನ್ನು ಇವತ್ತು ಪೂಜೆ ಮಾಡಬೇಕಾಗಿದೆ. ಹಾರಿಗೆ ಗ್ರಾಮದಲ್ಲಿ ಶಾಲಾ ಕಟ್ಟಡ ಮತ್ತು ಅಂಚೆ ಕಟ್ಟಡ
ಸರ ಸರ
ಸರ್, ಇಲ್ಲೇ ನಿನ್ನ ಮಾತು ಬಂದ್ಬಿಡಿ ಸರ್, ಅದು ಬಿಟ್ಬಿಡಿ, ಅದನ್ನ ಲೆಫ್ಟ್ ಬಿಡಿ ಅದನ್ನ.
ಸರ ಅದು ಲಿಸ್ಟ್
ಬೇರೆ ಏನಾದ್ರು ಹೇಳುವಂಥ ವಿಷಯ ಇದ್ರೆ ಹೇಳ್ಬಿಡ್ರಿ.
ಎಸ್ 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 ಎಸ್
ಏನ ಹೇಳುವಂಥದ್ದಿಲ್ಲ.
ಏನೋ ನಿಮ್ಗೆ ಹೇಳ್ಬೇಕು ಅನ್ಸಿದ್ರೆ ಅದನ್ನ ಹೇಳಿ,
ಅದ್ರದೊಂದು ಪ್ರಿಂಟ್ ಕೊಡಿ.
ಇಲ್ಲ ಇಲ್ಲ ಇಲ್ಲ, ನಿಮಗೆ ಕೊಟ್ಬಿಡ್ತೇನೆ.
ಬೇರೆ ಜಾಸ್ತಿ ಓದಿ ನೀವು ಸುಸ್ತು ಹಾಕ್ ಹೋಗ್ಬೇಡಿ.
ಅದನ್ನ ಓದ್ಕೊಂಡು ಬರಿತೀವಿ.
ಎಸ್,
ನೀವು ಸುಸ್ತು ಮಾಡ್ಕೋಬೇಡಿ, ಅದ್ರದ್ದು ಒಂದು ಪ್ರಿಂಟ್ ಕೊಡಿ ಅಷ್ಟೇ.
ಬೇರೆ ಬೇರೆ ಏನಾದ್ರು ಹೇಳೋದಿದ್ರೆ ಹೇಳಿ.
ಇನ್ನು ಯಾರು ಇಲ್ಲ, ಇನ್ನೊಂದು ಎರಡು ಮೂರು ಅದಾವ.
ಆಯ್ತು, ಆಗ್ಯಾವ.
ಅಲ್ಪಸಂಖ್ಯಾತರ ಇಲಾಖೆಯಿಂದ ವಸತಿ ಶಾಲೆಗಳ ನೂತನ ಕಟ್ಟಡಗಳನ್ನು ಮತ್ತೆ ಮಂಜೂರು ಮಾಡಿಸಿದೆವು. ಒಂದು ಮೊರಾರ್ಜಿ ದೇಸಾಯಿ ಭೂವೀರಾಪುರದಲ್ಲಿ ಅದು G+4 ಮಾದರಿಯಲ್ಲಿ 7 ಕೋಟಿ ರೂಪಾಯಿ ಭೂಮಿ ಪೂಜೆ ಮಾಡಬೇಕಾಗಿದೆ. ಆಮೇಲೆ ಇನ್ನೊಂದು ಮೊರಾರ್ಜಿ ದೇಸಾಯಿ ಅಕ್ಕೂರಲ್ಲಿ 6.5 ಕೋಟಿ ರೂಪಾಯಿ ಅದನ್ನು ಚಾಲನೆ ಮಾಡಬೇಕಾಗಿದೆ. ಮೌಲಾನಾ ಆಜಾದ್ ಶಾಲೆ ಕಲ್ವಳ್ಳಿಗೆ ಒಂದು ಮತ್ತು ಗುತ್ಲಕ್ಕೊಂದು ಮಾಡಿಸ್ಕೊಂಡ್ಬಂದಿದ್ದೆ. ಗುತ್ತಲ್ದವರು ಸ್ವಲ್ಪ ಜಾಗ ಕೊಡಲಿಲ್ಲ, ಏನೋ ಬೇರೆ ಕಡೆ ಜಾಗ ಇಲ್ಲ ಹಂಗಂದರು. ಅದನ್ನು ಬೇರೆ ಕಡೆ ನಮ್ಮ ಪಟ್ಟಣ ಪಂಚಾಯತಿಯಿಂದ ಕೊಡಲಿಕ್ಕೆ ತಯಾರು ಮಾಡಿದ್ದೀನಿ. ಒಂದು ಜಾಗನ ಕಲ್ವಳ್ಳಿಯವರು ಕೊಟ್ಟಿದ್ದಾರೆ 5 ಕೋಟಿ, ಅದು ಕೂಡ ಮಂಜೂರಾಗಿದೆ, ಅದನ್ನು ಈಗ ಓಪನ್ ಮಾಡೋದು. ಹಾಗೆಯೇ ಇನ್ನೂ ಉಳಿದಂಥ ಹೆಚ್ಚುವರಿ ಕೊಠಡಿಗಳು ನಮ್ಮ ಯೋಗ ಹಾಲ್ ಮಾಡಲಿಕ್ಕೆ ಡಿಗ್ರಿ ಕಾಲೇಜು ಮಹಿಳಾ ಕಾಲೇಜಿಗೆ ನಾನಿದ್ದಾಗ ಅದನ್ನು ನಮ್ಮ ನಿಮ್ಮನಗೌಡರ ಕಡೆಯಿಂದ ದಾನ ಕೊಡಿಸಿದ್ವಿ. ಅವ್ರದ್ದು ಭಾಳ ಕಲಿಸಿದೆ, ಇಲ್ಲ ನಾವಿನ್ನೂ ಕೊಟ್ಟಿದ್ದದಕ್ಕೆ ನೀವಿನ್ನೂ ದುಡ್ಡು ಕೊಡಿಸಿಲ್ಲ ಅಂತ. ಈ 1.5 ಕೋಟಿ ರೂಪಾಯಿದ್ದು ನಾಳೆ ನಾಡ್ದು ಹೋಗಿ ಪೂಜೆ ಮಾಡ್ತಾರೆ. ಇನ್ನೊಂದು ಸ್ವಲ್ಪ. ಆಮೇಲೆ ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದು GTDCಯನ್ನು ಮಂಜೂರು ಮಾಡಿಸಿದ್ವಿ.
ಎಲ್ಲ
ಇಲ್ಲ, ಈಗ ಅಲ್ಲಿ ಆವಾಗ ಮೆಡಿಕಲ್ ಕಾಲೇಜ್ ಮಾಡೋ ಜಾಗದಲ್ಲಿ ಮಾಡಿಸಿದ್ವಿ. ಅದು ಮುಂದೆ ಏನಾಗ್ಬಿಡ್ತು, ನಾವು ಸೋತ್ವಿ, ನಿರುವಲೇಖರವ್ರು ಬಂದರು, ಅದಕ್ಕೆ ನೆಲೋಗಲ್ ಗುಡ್ಡಕ್ಕೆ ಅದನ್ನು ಕೊಡಬೇಕು ಅಂತ ಹೇಳಿ ಅಲ್ಲಿ ಮಾಡಿದರು, ಪೂಜೆನೂ ಆಗಿದೆ. ಈಗ ಅದು ಓಪ್ನಿಂಗ್ ಆಗಬೇಕು. ಅದಕ್ಕೆ ಮೊನ್ನೆ ನಾನು ಒಂದು ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೆ. ಮತ್ತು ಇವತ್ತು 3 ವರ್ಷ ಪ್ಲಸ್ 1 ವರ್ಷ 4 ವರ್ಷದ ಕೋರ್ಸ್ ಅದು, diploma in tool and die making ಅಂತ ಹೇಳಿ.
ಟೈಮಿಂಗ್
ಹಾಂ, ಇದು ನಿಮಗೆ ಲಿಸ್ಟ್ ಕೊಟ್ಬಿಡ್ತಾರೆ ಅಂತ. ಆಮೇಲೆ ಈಗ ಅಲ್ಲಿಗೆ ಹೋಗಲಿಕ್ಕೆ ಅಲ್ಲಿ ಜಾಗದ ಪ್ರಾಬ್ಲಮ್ ಇತ್ತು, ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕಾಗಿತ್ತು. ಆ ಲ್ಯಾಂಡ್ ಅಕ್ವಿಸಿಷನ್ ಮಾಡಲಿಕ್ಕೆ 1.5 ಕೋಟಿ, ಎಷ್ಟಪ್ಪ, 5 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಕೆಲಸ ಚಾಲುವಾಗಿದೆ, ಬಹುತೇಕ ತಾವೆಲ್ಲ ನೋಡ್ತೀರಿ. ಅಲ್ಲಿ ಲಾ ಕಾಲೇಜು ಕೂಡ ಮೊದಲನೇ ಹಂತದ ಮುಗಿದಿದೆ, ಇನ್ನು ಎರಡನೇ ಹಂತದ ಕೆಲಸ ಪ್ರಾರಂಭ ಆಗಬೇಕಾಗಿದೆ. ಅದನ್ನು ಕೂಡ ಮುಂದಿನ ವರ್ಷ ಅಥವಾ ಈ ವರ್ಷ ಪ್ರಾರಂಭ ಮಾಡಲಿಕ್ಕೆ ಮಂತ್ರಿಗಳ ಜೊತೆ ಮಾತಾಡಿದ್ದೇನೆ, ಅದು ಕೂಡ ಆಗ್ತದೆ. ಅಲ್ಲಿ ಒಂದು IBನೂ ಮಂಜೂರು ಮಾಡಿಸಿದ್ದೇನೆ. ಒಂದು IB 7 ಕೋಟಿ ರೂಪಾಯಿದ್ದು, 3 ಕೋಟಿ ರೂಪಾಯಿದು ಒಂದು ಹೈವೇನು ಕೂಡ ಮಂಜೂರು ಮಾಡಿಸಿ ಅದರದ್ದು ಪೂಜೆ ಮಾಡಿದ್ದೇವೆ, ನಮ್ಮ ಹೆಸರಲ್ಲೇ ಬಂದಿದೆ, ಅದು ಕೂಡ ಆಗ್ತದೆ. ಅದ್ರ ಜೊತೆಗೆ ಇನ್ನು ನಮ್ಮ ಬಡವರಿಗೆ ಕೊಡಬೇಕು ಅಂತ ಸುಮಾರು ನಾಳೆನೇ ಆ ನೆಲವಗಲ್ಲ ಗುಡ್ಡದೊಳಗೆ ಇರ್ತಕ್ಕಂಥ ಎಲ್ಲ ಬಡವರಿಗೂ ಕೂಡ 180 ಸೈಟುಗಳನ್ನು ಕೂಡ ಕೊಡ್ತಿದ್ದೇವೆ ಅಲ್ಲಿ ನೆಲವಗಲ್ಲ ಗುಡ್ಡದಲ್ಲಿ. ಮುಂದಿನ ದಿನಗಳಲ್ಲಿ ಅದು ಒಂದು ಒಳ್ಳೆಯ ಸ್ಥಳ ಆಗ್ತದೆ. ಮತ್ತು ಇನ್ನು ಬೇಕಾದಂಥ ಎಲ್ಲ ಅನುಕೂಲತೆಗಳನ್ನು ಕೂಡ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೆಲವು ಅಪ್ಪರ್ ತುಂಗದ ಕೆಲಸ ಅರ್ಧಂಬರ್ಧ ಆಗಿದ್ದು, ಕೆಲವು ಕಡೆ ನೀರು ಒಡೆದು ಆಮೇಲೆ ಬೆಳೆ ಹಾನಿಯೂ ಕೂಡ ಆಗಿತ್ತು. ಹೋದ ಸಲ ಕನಕಾಪುರದ ಹತ್ರ ಭಾಳ ಬೆಳೆ ಹಾನಿ ಆಗಿತ್ತು. ಆ ಬೆಳೆ ಹಾನಿ.